ಕೋಟೆನಾಡು ಚಿತ್ರದುರ್ಗದ ಕೈಪಾಳಯದಲ್ಲಿ ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಮೊಳಕಾಲ್ಮೂರು ಕ್ಷೇತ್ರದ congress ಶಾಸಕರ ವಿರುದ್ಧವೇ ಕೈ ಕಾರ್ಯಕರ್ತರು ಧರಣಿ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಹಾಗಿದ್ದರೆ ಕಾರ್ಯಕರ್ತರು ಶಾಸಕರ ವಿರುದ್ಧ ಧರಣಿ ನಡೆಸಿದ್ದಾದರೂ ಯಾಕೆ ಅಂತೀರಾ? ಇಲ್ಲಿದೆ ನೋಡಿ. ಕೋಟೆನಾಡಿನಲ್ಲಿ ಶಾಸಕ ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರ ಮುಸುಕಿನ ಗುದ್ದಾಟ. ಶಾಸಕ ಎನ್ ವೈ ಗೋಪಾಲಕೃಷ್ಣ ವಿರುದ್ಧ ಸಮರ ಸಾರಿದ ನಿಗಮ ಮಂಡಳಿ ಅಧ್ಯಕ್ಷ ಯೋಗೇಶ್ ಬಾಬು. ಹುಟ್ಟುಹಬ್ಬದ ಫ್ಲೆಕ್ಸ್ ತೆರವುಗೊಳಿಸಿದ್ದಕ್ಕೆ ಶಾಸಕರ ವಿರುದ್ಧ ಆಕ್ರೋಶಗೊಂಡ ಯೋಗೇಶ್ ಬಾಬು ಹಾಗೂ ಕಾರ್ಯಕರ್ತರು. ಕೋಟೆನಾಡು ಚಿತ್ರದುರ್ಗದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಸಾಬೀತಾಗಿದೆ. ಬಹಳ ದಿನಗಳಿಂದ ಶಾಸಕರು, ಸಚಿವರು ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರ ನಡುವೆ ಒಳಜಗಳ ನಡೆಯುತ್ತಿದ್ದವು ಎಂಬ ಮಾತು ಕೇಳಿಬರುತ್ತಿದ್ದವು. ಆದರೆ ಇದೀಗ ಒಳಜಗಳ ಬೀದಿ ಜಗಳವಾಗಿ ಮಾರ್ಪಟ್ಟಿದ್ದು ವಿಪಕ್ಷಗಳಿಗೆ ಆಹಾರವಾಗಿದೆ. ಕಳೆದ ಎರಡು ದಿನಗಳ ಹಿಂದೆ ಮೊಳಕಾಲ್ಮೂರು ಕ್ಷೇತ್ರದ ಯುವ ನಾಯಕ ಹಾಗೂ ದ್ರಾಕ್ಷಿರಸ ಮಂಡಳಿ ನಿಗಮದ ಅಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬು ಹುಟ್ಟುಹಬ್ಬಕ್ಕೆ ಬೆಂಬಲಿಗರು, ಅಭಿಮಾನಿಗಳು ಮೊಳಕಾಲ್ಮೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬರ್ತ್ಡೇ ಫ್ಲೆಕ್ಸ್ ಹಾಕಿದ್ದರು. ಆದರೆ ಆ ಫ್ಲೆಕ್ಸ್ಗಳನ್ನು ಏಕಾಏಕಿಯಾಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ರಾತ್ರೋರಾತ್ರಿ ತೆರವು ಮಾಡಿದ್ದರು. ಇದಕ್ಕೆ ಆಕ್ರೋಶಗೊಂಡ ಯೋಗೇಶ್ ಬಾಬು ಬೆಂಬಲಿಗರು ಶಾಸಕರ ಮಾತು ಕೇಳಿ ನಮ್ಮ ನಾಯಕರ ಫ್ಲೆಕ್ಸ್ ತೆರವು ಮಾಡಿದ್ದಾರೆ. ಒಂದೇ ಪಕ್ಷದಲ್ಲಿ ಇದ್ದುಕೊಂಡು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ದ್ವೇಷ ರಾಜಕೀಯ ಮಾಡುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಸ್ವತಃ ದ್ರಾಕ್ಷಿ ರಸ ಮಂಡಳಿ ಅಧ್ಯಕ್ಷ ಯೋಗೇಶ್ ಬಾಬು ಕೂಡ ಬೆಂಬಲಿಗರ ಜೊತೆ ಬಂದು ಪಟ್ಟಣ ಪಂಚಾಯಿತಿ ಬಳಿ ಅಹೋರಾತ್ರಿ ಧರಣಿ ನಡೆಸಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕ್ಷಮೆ ಕೇಳುವ ಜೊತೆಗೆ ಮತ್ತೆ ಅವರೇ ಫ್ಲೆಕ್ಸ್ ಕಟ್ಟುವಂತೆ ಮಾಡಿದರು.
ಯಾಕೆ ತೆಗಿತೀರಿ?
ಮುಗ್ದೋಗಿದೆಯಲ್ಲ ಸರ್, ಬರ್ತಡೇ ಎಲ್ಲ ಮುಗ್ದೋಗಿದೆ, ಟೈಮ್ ಮುಗ್ದೋಗಿದೆ,
ಯಾಕೆ ತೆಗಿತೀರಿ ನೀವು? ಎಂಟು ದಿನ ಪರ್ಮಿಷನ್ ತಗೊಂಡಿರೋದು.
ಟೈಮ್ ಮುಗ್ದೋಗಿದೆ ಸರ್.
ಅಕ್ಕಿ ತೆಗೀರಿ ಎಂಟು ದಿನ. ನೀವ್ ಯಾಕೆ
ಅಕ್ಕಿ ನೀವು ಕೊಟ್ಟಿದ್ದೀರಿ ಪರ್ಮಿಷನ್, ನಾವು ಒಂದೇ ದಿವಸ ಒಂದೇ ದಿವಸ ಕೊಡ್ತೀವಿ ನಾವು.
ಎಂಟು ದಿನ ರೀ? ನೀ ನಾವ್ ಎಂಟು ದಿನ ಪರ್ಮಿಷನ್ ತಗೊಂಡಿರೋದು.
ಇಲ್ಲ, ನಾವು ಒಂದೇ ದಿವಸ ಕೊಡ್ತೀವಿ. ಇಲ್ಲ ಸರ್, ನೀವು ಕೊಟ್ಟಿದ್ದೀರಿ.
ಈ ನಾನು ಇಲ್ಲೇ ಧರಣಿ ಕುತ್ಕೊಂತೀನಿ, ಬರ್ರ ಕುತ್ಕೊಂಡ್ರ ನೋಡ.
ಆಯ್ತು ಅಂತ ಕೇಳ್ತೀಯಲ್ಲ.
ಬಾ, ಬಾ.
ವಿಧಾನಸಭಾ ಚುನಾವಣೆ ಬಳಿಕ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಶಾಸಕರು ಹಾಗೂ ಮುಖಂಡರ ಮಧ್ಯೆ ಸಂಬಂಧ ಸರಿ ಇರಲಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಎಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ವೈ ಗೋಪಾಲಕೃಷ್ಣಗೆ ಟಿಕೆಟ್ ನೀಡಿದ್ದರಿಂದ ರೆಬಲ್ ಆಗಿದ್ದ ಯೋಗೇಶ್ ಬಾಬು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಮುಂದಾಗಿದ್ದರು. ಜೊತೆಗೆ ಜೆಡಿಎಸ್ ಜೊತೆ ಕೈ ಜೋಡಿಸಲು ಸಹ ಮುಂದಾಗಿದ್ದರು. ಆಗ ಹೈಕಮಾಂಡ್ ಯೋಗೇಶ್ ಬಾಬು ಅವರನ್ನು ಕರೆದು ಸಮಾಧಾನ ಮಾಡಿದ್ದರು. ಬಳಿಕ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ನೀಡಿದ್ದರು. ಅಂದಿನಿಂದ ಇಂದಿನವರೆಗೂ ಶಾಸಕ ಎನ್ ವೈ ಗೋಪಾಲಕೃಷ್ಣ ಹಾಗೂ ಯೋಗೇಶ್ ಬಾಬು ಮಧ್ಯೆ ಕೋಲ್ಡ್ ವಾರ್ ನಡೆಯುತ್ತಲೇ ಇದೆ. ಆದರೆ ಮೊನ್ನೆ ಯೋಗೇಶ್ ಬಾಬು ಬರ್ತ್ಡೇ ಫ್ಲೆಕ್ಸ್ನಲ್ಲಿ ಶಾಸಕರ ಫೋಟೋ ಹಾಗೂ ಹೆಸರು ಇಲ್ಲದಿದ್ದಕ್ಕೆ ಶಾಸಕರ ಮಾತಿನ ಮೇರೆಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ರಾತ್ರೋರಾತ್ರಿ ಫ್ಲೆಕ್ಸ್ ತೆರವು ಮಾಡಿದ್ದಾರೆ ಎಂದು ಯೋಗೇಶ್ ಬಾಬು ಬೆಂಬಲಿಗರು ಶಾಸಕ ಎನ್ ವೈ ಗೋಪಾಲಕೃಷ್ಣ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಗೊತ್ತಾಯ್ತಾ?
ಎಲ್ಲರಿಗೂ ಒಂದೇ ಥರ, ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯ. ನಿಮ್ಗೆ ಎಷ್ಟೇ ಒತ್ತಡಗಳಿದ್ರು ನೀವು ನ್ಯಾಯ ತಗೊಂಡು ನಡ್ಕೋಬೇಕು. ಅವಾಗ ದೇವ್ರ ಮೆಚ್ತಾನೆ ನಿಮ್ಮನ್ನ. ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ ಮಾಡಿದ್ರೆ ಪ್ರಜಾಪ್ರಭುತ್ವದಾಗಿದ್ದು ನಾವೆಲ್ಲಿದ್ದೀವಿ? ಬ್ಯೂರೋಕ್ರಸಿನ ಇದು ಏನಂತ ಅರ್ಥ? ಬೇಕು ಬೇಕಾದ ಫ್ಲೆಕ್ಸ್ಗಳು ನಿಮ್ಗೆ ಮೂರು ತಿಂಗಳ ಗಟ್ಟಲೆ ಇರ್ತವೆ, ನಮ್ಮಲ್ಲಿ ಮಾತ್ರ ಎರಡು ದಿನಕ್ಕೆ ತೆಗೆದು. ಯಾರು ಹೇಳೋರೇ ಕೇಳೋರಿಲ್ವಾ? ಯಾರೋ ಒಬ್ರು ಹೇಳಿದ್ರೆ ಅದನ್ನೇ ನಡಿಬೇಕು ಈ ಕ್ಷೇತ್ರದಾಗೆ. ಎಲ್ಲರಿಗೂ ಒಂದೇ ನ್ಯಾಯ ಇದು. ನೀವು ತೆಗ್ದಿರೋದು ಯೋಗೇಶ್ ಬಾಬು ಫ್ಲೆಕ್ಸ್ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಫ್ಲೆಕ್ಸ್, ಉಪಮುಖ್ಯಮಂತ್ರಿ ಫ್ಲೆಕ್ಸ್, ಜಿಲ್ಲಾ ಉಸ್ತುವಾರಿ ಸಚಿವ ಫ್ಲೆಕ್ಸ್, ಈ ರಾಜ್ಯದ ನಿಗಮ ಮಂಡಳಿ ಅಧ್ಯಕ್ಷ ಫ್ಲೆಕ್ಸ್ ಅದು.
ಒಟ್ಟಿನಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ congress ಒಳಜಗಳ ಇದೀಗ ಬರ್ತ್ಡೇ ಫ್ಲೆಕ್ಸ್ ಹಾಕುವ ಮೂಲಕ ಬಹಿರಂಗವಾಗಿದ್ದು, ಕಾರ್ಯಕರ್ತರ ನಡುವೆ ಒಡಕು ಉಂಟು ಮಾಡಿದ್ದು, ಮುಂದೆ ಇದು ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಿದೆ.